ಯಾರು? ಸಂಜೆ ಅಸ್ತಮಿಸುವ ಸೂರ್ಯನ ಮೇಲೆ ಧಾವಿಸುತ್ತಿತ್ತು. ಚಳಿಗಾಲದ ಮಧ್ಯಾಹ್ನ ಶೀಘ್ರದಲ್ಲೇ ಹಿಂಸಾತ್ಮಕವಾಗುತ್ತಿತ್ತು. ಗಾಳಿಯು ಸುತ್ತಮುತ್ತಲಿನ ಎಲೆಗಳನ್ನು ಹಾಯಿಸುತ್ತಿತ್ತು, ಎಲ್ಲವೂ ಕತ್ತಲೆಯಾಗುತ್ತಿತ್ತು. ಇದರ ಅರ್ಥವೇನು? ಯಾರಾದರೂ ಇದನ್ನು ಏಕೆ ಓದಲು ಬಯಸುತ್ತಾರೆ? ನಾನು ಅಲೌಕಿಕ ಚಟುವಟಿಕೆಯ ಲೇಖನವನ್ನು ಕೇಳಿದೆ, ಅದು ಜನರನ್ನು ಓದಲು ಬಯಸುವಂತೆ ಮಾಡುತ್ತದೆ. ಸರ್, ಇದು ನಿಜವಾಗಿಯೂ ಯೋಚಿಸಬೇಕಾದ ವಿಷಯ ಎಂದು ಜನರು ತಿಳಿದುಕೊಳ್ಳಬೇಕಾದ ವಿಷಯ. ಎಂದು ಅಂಶ್ ಹೇಳಿದರು, ಅವನ ಮೇಲೆ ಈಗಾಗಲೇ ಕೋಪಗೊಂಡಿದ್ದ ಅವನ ಬಾಸ್ ಅವನನ್ನು ಅಡ್ಡಿಪಡಿಸುತ್ತಾ. ಇಲ್ಲಿ ಕೇಳಿ, ನಾವು ಯಾವಾಗಲೂ ಪತ್ರಿಕೆಯನ್ನು ಸತ್ಯಗಳ ಮೇಲೆ ಮಾರಾಟ ಮಾಡಲು ಸಾಧ್ಯವಿಲ್ಲ. ಜನರು ಪುರಾಣಗಳನ್ನು ಸತ್ಯಗಳಿಗಿಂತ ಹೆಚ್ಚಾಗಿ ನಂಬುತ್ತಾರೆ. ನೀವು ಅವರಿಗೆ ಅದನ್ನು ನೀಡಲು ಸಾಧ್ಯವಾಗದಿದ್ದರೆ, ನಾನು ಅದಕ್ಕಾಗಿ ಬೇರೊಬ್ಬರನ್ನು ಹುಡುಕಬೇಕಾಗುತ್ತದೆ. ಎಂದು ಅಂಶ್ ತನ್ನ ಬಾಸ್ ಜೊತೆ ನಡೆಸಿದ ಆ ಸಂಪೂರ್ಣ ಸಂಭಾಷಣೆಯಲ್ಲಿ ತಲೆ ಸುತ್ತಿಕೊಂಡಿದ್ದನು. ನಾನು ಬರೆಯಲು ಪ್ರಾರಂಭಿಸಿದ್ದು ಏಕೆಂದರೆ ನಾನು ಅದರ ಮೂಲಕ ಮುಖ್ಯವಾದ ಮತ್ತು ಸತ್ಯವಾದದ್ದನ್ನು ತಿಳಿಸಲು ಬಯಸುತ್ತೇನೆ ಮತ್ತು ಈಗ ನನಗೆ ವೇದಿಕೆ ಇದ್ದಾಗ ನನಗೆ ಹಾಗೆ ಮಾಡಲು ಅನುಮತಿ ಇಲ್ಲ. ನಾನು ಏನು ಬರೆಯಬೇಕು? ಪ್ರಾಣಿಸಂಗ್ರಹಾಲಯಗಳನ್ನು ಕಾಡುವ ಆತ್ಮಗಳು. ಮನೆಗೆ ಹಿಂತಿರುಗುವಾಗ ಅವನು ಯೋಚಿಸಿದನು, ಈಗ ಕತ್ತಲೆಯಾಗಿದೆ, ಮುಂಬರುವ ಬಿರುಗಾಳಿ ಈಗಾಗಲೇ ಕತ್ತಲೆಯ ಸಂಜೆಯ ಬಾಗಿಲನ್ನು ಬಡಿಯಲು ಪ್ರಾರಂಭಿಸಿದೆ. ಅಂಶ್ ಈಗಾಗಲೇ ತಡವಾಗಿತ್ತು. ಚಂಡಮಾರುತದಲ್ಲಿ ಸಿಲುಕಿಕೊಳ್ಳಲು ಅವನು ಬಯಸದೆ ವೇಗವಾಗಿ ನಡೆಯಲು ಪ್ರಾರಂಭಿಸಿದನು. ಚಂಡಮಾರುತವು ವೇಗವನ್ನು ಪಡೆದುಕೊಂಡಿತು ಮತ್ತು ಅವನ ಸಮಸ್ಯೆಗಳನ್ನು ನಿವಾರಿಸಲು ಅಂಶ್ ಬಿರುಗಾಳಿಯ ಮಧ್ಯದಲ್ಲಿ ಸಿಲುಕಿಕೊಂಡನು. ಮಳೆ ಪ್ರಾರಂಭವಾಗುವ ಮೊದಲು ಆಶ್ರಯ ಪಡೆಯಲು ಅವನು ಹತಾಶನಾಗಿ ಸ್ಥಳವನ್ನು ಹುಡುಕಿದನು. ನೀವು ಇಲ್ಲಿ ಸಿಲುಕಿಕೊಂಡ ಯುವಕ. ಅರವತ್ತರ ಹರೆಯದ ಗಣನೀಯ ವಯಸ್ಸಾದ ವ್ಯಕ್ತಿ ಅವನ ಹಿಂದೆ ನಿಂತು, ಹೌದು ಸರ್, ಇಂದು ರಾತ್ರಿ ಗಾಳಿ ತುಂಬಾ ಕಾಡುತ್ತಿದೆ. ಚಂಡಮಾರುತ ಕಡಿಮೆಯಾಗುವವರೆಗೆ ನೀವು ನನ್ನ ಮನೆಯಲ್ಲಿ ಸ್ವಲ್ಪ ಸಮಯ ಕಾಯಬಾರದು. ಧನ್ಯವಾದಗಳು ಸರ್, ನನಗೆ ಯಾವುದೇ ತೊಂದರೆಯಾಗುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ಇದು ಕಡಿಮೆಯಾದ ತಕ್ಷಣ ನಾನು ಹೊರಡುತ್ತೇನೆ. ಆ ವ್ಯಕ್ತಿ ತನ್ನ ಕನ್ನಡಕವನ್ನು ಸರಿಪಡಿಸುತ್ತಾ ಮುಗುಳ್ನಕ್ಕನು, ನನಗೆ ಯಾರೂ ಸಹವಾಸವಿಲ್ಲ ಎಂದು ಚಿಂತಿಸಬೇಡಿ. ಇದನ್ನು ಹೇಳುತ್ತಾ ಅವರು ಮನೆಗೆ ನಡೆದರು. ಅದು ಬೆಚ್ಚಗಿನ ಮತ್ತು ಆರಾಮದಾಯಕವಾದ ಕೋಣೆಯಾಗಿತ್ತು. ಮನೆ ಸಾಕಷ್ಟು ವಿಶಾಲವಾಗಿತ್ತು. ಅವನು ಮೊದಲು ಆ ಪ್ರದೇಶಕ್ಕೆ ಹೇಗೆ ಬಂದಿಲ್ಲ ಎಂದು ಅಂಶ್ ಆಶ್ಚರ್ಯಪಟ್ಟನು. ಅವರಿಬ್ಬರೂ ಸೋಫಾದಲ್ಲಿ ಕುಳಿತು ಮಾತನಾಡಲು ಪ್ರಾರಂಭಿಸಿದರು. ಹಾಗಾದರೆ ಕೆಲಸದಿಂದ ಹಿಂತಿರುಗುತ್ತಿದ್ದೀರಾ? ಹೌದು, ಸರ್, ನಾನು ವಾರಪತ್ರಿಕೆಗಾಗಿ ಕೆಲಸ ಮಾಡುತ್ತೇನೆ. ಇದನ್ನು ಹೇಳುತ್ತಾ ಅಂಶ ಅರ್ಧದಲ್ಲೇ ನಿಲ್ಲಿಸಿದನು. ಅವನು ತನ್ನ ಕೆಲಸವನ್ನು ಕಳೆದುಕೊಳ್ಳುವ ಅಂಚಿನಲ್ಲಿದ್ದನೆಂದು ಅವನಿಗೆ ನೆನಪಾಯಿತು. ಅವನು ತನ್ನ ಆಲೋಚನೆಗಳಲ್ಲಿ ಸಿಲುಕಿಕೊಂಡಿರುವುದನ್ನು ನೋಡಿ ಆ ವ್ಯಕ್ತಿ ಹೇಳಿದನು, ಅಲ್ಲಿ ಕೆಲವು ಸಮಸ್ಯೆಗಳಿವೆಯೇ ಯುವಕ?
ಅಂಶ್ ಅವನನ್ನು ನೋಡಿದನು, ಅವನ ಮುಖದಲ್ಲಿ ಒಂದು ರೀತಿಯ ನಗು ಇತ್ತು, ಅದು ಅವನ ಹೆತ್ತವರನ್ನು ನೆನಪಿಸಿತು. ನಾನು ಇನ್ನೂ ಅಲ್ಲಿ ಕೆಲಸ ಮಾಡುತ್ತೇನೆಯೋ ಇಲ್ಲವೋ ಗೊತ್ತಿಲ್ಲ, ಅವನು ನಿಟ್ಟುಸಿರು ಬಿಡುತ್ತಾ ಮುಂದುವರಿಸಿದನು. ಇದು ದಿನದಿಂದ ದಿನಕ್ಕೆ ಕಷ್ಟಕರವಾಗುತ್ತಿದೆ ಸರ್, ಯಾರೂ ನಿಜವಾಗಿಯೂ ಸತ್ಯಗಳನ್ನು ಬಯಸುವುದಿಲ್ಲ ನನ್ನ ಬಾಸ್ ಹೇಳುತ್ತಾರೆ. ಹೂಹ್, ಅಂಶ್ ಅವನ ಮುಖದಾದ್ಯಂತ ನಿರಾಶೆಯಿಂದ ಹೇಳಿದನು. ಸರಿ, ಅವನು ನಿನ್ನಿಂದ ಏನು ಬರೆಯಬೇಕೆಂದು ಬಯಸುತ್ತಾನೆ? ಆ ವ್ಯಕ್ತಿ ಕೇಳಿದ. ಸಾರ್ವಜನಿಕರು ನಂಬುವ ಕೆಲವು ರೀತಿಯ ಹಾಸ್ಯಾಸ್ಪದ ಕಥೆಗಳು, ಯಾವುದೋ ಪಿಶಾಚಿಗಳು ಮತ್ತು ಆತ್ಮಗಳು. ಹಾಗಾದರೆ ಅದೆಲ್ಲವೂ ಹಾಸ್ಯಾಸ್ಪದ ಕಥೆಗಳು ಎಂದು ನೀವು ಭಾವಿಸುತ್ತೀರಾ? ಅಂಶ್ ಮುಗುಳ್ನಕ್ಕು, ನೋಡಿ, ನೀವು ಸಹ ಇದನ್ನು ನಂಬುತ್ತೀರಿ, ಇದು ಎಲ್ಲರ ಮನಸ್ಸಿನಲ್ಲಿ ಸಿಲುಕಿರುವಾಗ ನಾವು ನಿಜವಾದ ಸಮಸ್ಯೆಗಳ ಬಗ್ಗೆ ಯಾವಾಗ ಮಾತನಾಡುತ್ತೇವೆ? ಅವನು ಹೇಳಿದ್ದು ಸರಿ ಎಂದು ನಾನು ಭಾವಿಸುತ್ತೇನೆ, ಈ ಕೆಲಸ ನನಗಲ್ಲ. ಈ ಜಗತ್ತಿನಲ್ಲಿ ವಿಭಿನ್ನ ರೀತಿಯ ಸತ್ಯಗಳಿವೆ, ನೀವು ನಂಬಬಹುದಾದದ್ದು ನಿಮ್ಮ ಸತ್ಯ. ಸ್ವಲ್ಪ ಮಟ್ಟಿಗೆ ಸತ್ಯಗಳನ್ನು ರೂಪಿಸುವುದು ಜನರ ನಂಬಿಕೆ ಮಾತ್ರ. ನೋಡಿ ಯುವಕ, ಇದು ಪುರಾಣಗಳನ್ನು ಸತ್ಯಗಳಿಂದ ಬೇರ್ಪಡಿಸುವ ಅತ್ಯಂತ ತೆಳುವಾದ ರೇಖೆ, ಕನಿಷ್ಠ ನನ್ನ ಜೀವನದಲ್ಲಿ ನಾನು ಕಲಿತದ್ದು ಅದನ್ನೇ. ಅಂಶ್ ಸದ್ದಿಲ್ಲದೆ ಅವನನ್ನು ನೋಡುತ್ತಾ, ನಾನು ದಿವಂಗತ ರವಿಕುಮಾರ್. ಸುಮಾರು ಆರು ವರ್ಷಗಳ ಹಿಂದೆ ನಾವು ಕುಳಿತಿರುವ ಇದೇ ಮನೆಯಲ್ಲಿ ನಾನು ಮನೆ ದರೋಡೆಯಲ್ಲಿ ಕೊಲ್ಲಲ್ಪಟ್ಟೆ. ಏನು, ಸರ್, ನೀವು ಗಂಭೀರವಾಗಿ ಹೇಳುತ್ತಿದ್ದೀರಾ? ನನ್ನನ್ನು ಗಾಯಗೊಳಿಸಿದ್ದು ದರೋಡೆಕೋರರು ಮಾತ್ರವಲ್ಲ, ಯಾರಾದರೂ ಬಂದು ನನಗೆ ಸಹಾಯ ಮಾಡಿದ್ದರೆ ನಾನು ಇಲ್ಲಿ ಇರುತ್ತಿರಲಿಲ್ಲ. ಎಂದು ನಗುತ್ತಾ ಹೇಳಿದ ಅಂಶ್, ಈಗಲೇ ಹೋಗಬೇಕು ಅಂತ ಅನ್ಸುತ್ತೆ. ಇಷ್ಟು ಬೇಗ, ನೀವು ಉಳಿದ ಹೋಕಸ್ ಪೋಕಸ್ಗಳನ್ನು ಭೇಟಿಯಾಗಲಿಲ್ಲ. ಮನೆಯ ದೀಪಗಳು ಮಿನುಗುತ್ತಿವೆ ಎಂದು ಹೇಳುತ್ತಿದ್ದಂತೆಯೇ ವಿದ್ಯುತ್ ಆಫ್ ಆದಂತೆ ಭಾಸವಾಯಿತು, ಹೊರಗೆ ಗಾಳಿ ಜೋರಾಗಿ ಶಿಳ್ಳೆ ಹೊಡೆಯಿತು. ಸರ್, ನೀವು ಅಲ್ಲಿದ್ದೀರಾ? ಅಂಶ್ ಅವನನ್ನು ಕರೆದನು, ಯಾವುದೇ ಉತ್ತರವಿರಲಿಲ್ಲ. ಆ ಮನೆಯೊಳಗೆ ಪ್ರವೇಶಿಸಿದ್ದಕ್ಕಾಗಿ ಅವನು ಮಾನಸಿಕವಾಗಿ ತನ್ನನ್ನು ತಾನೇ ಶಪಿಸಿಕೊಂಡನು, ಅವನು ಹತಾಶನಾಗಿ ಬಾಗಿಲನ್ನು ಹುಡುಕಿದನು. ಅರೇ ಭಯ್ಯಾ, ನೀನು ಏನನ್ನಾದರೂ ಹುಡುಕುತ್ತಿದ್ದೀಯಾ? ನನಗೆ ಕರೆ ಮಾಡು, ನನಗೆ ಸುತ್ತಲೂ ಎಲ್ಲವೂ ತಿಳಿದಿದೆ. ಹಿಂದಿನಿಂದ ಒಂದು ಪುಟ್ಟ ಹುಡುಗನ ಧ್ವನಿ ಕೇಳಿಸಿತು. ಅಂಶ್ ತನ್ನ ಸಮತೋಲನವನ್ನು ಕಳೆದುಕೊಂಡಂತೆ, ಯಾರು, ಯಾರು ಅದು? ಭಯ್ಯಾ ಭಯಪಡಬೇಡ, ಅದು ನಾನೇ ಎಮಾದ್, ನಾನು ಇಲ್ಲಿ ವಾಸಿಸುತ್ತಿದ್ದೇನೆ. ನೀನು ಇಲ್ಲಿಗೆ ಹೇಗೆ ಬಂದೆ? ಅಂಶ್ ತುಂಬಾ ಗೊಂದಲಕ್ಕೊಳಗಾಗಿದ್ದನು. ನಾನು ಇಲ್ಲಿ ಬಹಳ ದಿನಗಳಿಂದ ವಾಸಿಸುತ್ತಿದ್ದೇನೆ, ಅದಕ್ಕೂ ಮೊದಲು ನಾನು ನನ್ನ ಹೆತ್ತವರೊಂದಿಗೆ ನನ್ನ ಹಳ್ಳಿಯಲ್ಲಿ ವಾಸಿಸುತ್ತಿದ್ದೆ, ಮತ್ತು ಒಂದು ದಿನ ನನ್ನ ಹೆತ್ತವರು ನನ್ನನ್ನು ಪಟ್ಟಣಕ್ಕೆ ಕರೆತಂದರು, ಅಲ್ಲಿ ನಾನು ಅಂಗಡಿಯವನಿಗೆ ಕೆಲಸ ಮಾಡಬೇಕಾಗಿತ್ತು, ಅವರು ನನ್ನನ್ನು ತುಂಬಾ ಹೊಡೆದರು ಮತ್ತು ಯಾವಾಗಲೂ ನನ್ನನ್ನು ಕೆಲಸ ಮಾಡಿಸಿದರು. ಆದರೆ ನಾನು ಶಾಲೆಗೆ ಹೋಗಬೇಕೆಂದು ಬಯಸಿದ್ದೆ. ಅವನು ನಿಲ್ಲಿಸಿದನು. ಅದರ ನಂತರ ಏನಾಯಿತು?
ಬೀದಿ ದೀಪಗಳ ಮಂದ ಬೆಳಕು ಕೋಣೆಯಲ್ಲಿ ಹೊಳೆಯಿತು. ನಾನು ಓಡಿಹೋದೆ. ನನಗೆ ವಾಸಿಸಲು ಸ್ಥಳವಿಲ್ಲ ಮತ್ತು ದಿನಗಳವರೆಗೆ ಹಸಿವಿನಿಂದ ಬಳಲುತ್ತಿದ್ದೆ. ನನ್ನನ್ನು ಬೆನ್ನಟ್ಟಲಾಯಿತು. ಅವರು ನನ್ನನ್ನು ಕಳ್ಳನೆಂದು ಭಾವಿಸಿದ್ದರು. ನನಗೆ ಮಲಗಲು ಒಂದು ಸ್ಥಳ ಬೇಕಿತ್ತು, ಆದ್ದರಿಂದ ನಾನು ಹೋಗಿ ಮರದ ಕೆಳಗೆ ಮಲಗಿದೆ. ಮುಂದಿನ ಬಾರಿ ನಾನು ಎಚ್ಚರವಾದಾಗ ನಾನು ನೇರವಾಗಿ ಇಲ್ಲಿಗೆ ನಡೆದೆ, ನನಗೆ ನಿರ್ದೇಶನಗಳು ಸಹ ಬೇಕಾಗಿಲ್ಲ. ಅಂಶ್ ದಿಗ್ಭ್ರಮೆಗೊಂಡು ನಿಂತನು. ಅವನಿಗೆ ಭಯವಾಗಬೇಕೋ ಅಥವಾ ದುಃಖವಾಗಬೇಕೋ ಎಂದು ಅವನಿಗೆ ತಿಳಿದಿರಲಿಲ್ಲ. ಹೊರಗಿನ ಬಾಗಿಲನ್ನು ತೋರಿಸಬಹುದೇ? ಅದು ತುಂಬಾ ದೊಡ್ಡ ಮನೆ ಮತ್ತು ನನಗೆ ನಿಜವಾಗಿಯೂ ದಾರಿ ಕಾಣುತ್ತಿಲ್ಲ. ಖಂಡಿತ ನನ್ನನ್ನೇ ಹಿಂಬಾಲಿಸಿ, ಎಮಾದ್ ಸಂತೋಷದಿಂದ ಹೇಳಿದನು. ಅವನ ಸ್ವಂತ ಕಥೆ ಅವನಿಗೆ ಇನ್ನೂ ದುಃಖವನ್ನುಂಟು ಮಾಡಲಿಲ್ಲ, ಅವನು ಈಗ ಮುಕ್ತನಾಗಿದ್ದನು. ಅಂಶ್ ಮಾತನಾಡುತ್ತಾ ಮುಂದುವರಿದ. ಎಮಾದ್ ಹಿಂದೆ ನಿಧಾನವಾಗಿ ನಡೆದನು. ನೀನು ನಮ್ಮೊಂದಿಗೆ ಇಲ್ಲಿದ್ದೀಯಾ? ನೀನು ಇಲ್ಲಿ ಈ ಹೊಸ ದೀದಿಯಂತೆ ಇರುತ್ತೀಯಾ ಎಂದು ನಾನು ಭಾವಿಸಿದೆ. ಅವಳು ಇಲ್ಲಿಗೆ ಬಂದು ಹೆಚ್ಚು ಸಮಯವಾಗಿಲ್ಲ. ದೀದಿ, ಅವಳು ಇಲ್ಲಿದ್ದಾಳೆಯೇ? ಅವಳು ಇಲ್ಲಿಗೆ ಹೇಗೆ ಬಂದಳು? ಚೋಟು ನನ್ನ ಬಗ್ಗೆ ಮಾತನಾಡುತ್ತಿದ್ದಾಳೆ. ಅವರ ಮುಂದೆ ಸೌಮ್ಯವಾದ ಧ್ವನಿ ಮಾತನಾಡಿತು. ಕಿಟಕಿಗಳಿಂದ ಬಂದ ಮಂದ ಬೆಳಕಿನಲ್ಲಿ, ಅಂಶ್ ಅವರ ಮುಂದೆ ಸೀರೆಯುಟ್ಟ ವ್ಯಕ್ತಿ ನಿಂತಿರುವುದನ್ನು ನೋಡಬಹುದು. ಅವಳಿಗೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರದಿರಬಹುದು. ಅವನಿಗೆ ಇನ್ನೂ ಭಯವಾಗಲಿಲ್ಲ. ನೀವು ನಮ್ಮೊಂದಿಗೆ ಇದ್ದೀರಾ? ಹುಡುಗಿ ಮುಗ್ಧವಾಗಿ ಕೇಳಿದಳು. ಅವಳ ಧ್ವನಿ ಸ್ಫಟಿಕ ಸ್ಪಷ್ಟವಾಗಿದೆ ಮತ್ತು ಮುಖ ಇನ್ನೂ ಕತ್ತಲೆಯಲ್ಲಿ ಅರ್ಧ ಮರೆಮಾಡಲ್ಪಟ್ಟಿದೆ. ಅರೆ ನೋ ದೀದಿ, ಅವನು ಬಾಗಿಲನ್ನು ಹುಡುಕುತ್ತಿದ್ದಾನೆ. ಅವನು ನಿನ್ನ ಬಗ್ಗೆ ಕೇಳುತ್ತಿದ್ದ. ಅಂಶ್ ಅವನನ್ನು ತಡೆಯಲು ಪ್ರಯತ್ನಿಸಿದಳು. ಹುಡುಗಿ ಮುಂದುವರಿಸಿದಳು. ನಾನು ಹದಿನಾರು ವರ್ಷದವನಿದ್ದಾಗ ನನ್ನ ಕುಟುಂಬದ ಆರು ಮಕ್ಕಳಲ್ಲಿ ನಾನು ಕಿರಿಯವನಾಗಿದ್ದೆ. ನಾನು ಮದುವೆಯಾದೆ. ಅವರು ಇನ್ನು ಮುಂದೆ ಖರ್ಚುಗಳನ್ನು ಭರಿಸಲಾಗುವುದಿಲ್ಲ ಎಂದು ಹೇಳಿದರು, ನನ್ನನ್ನು ಕೇಳಲೂ ಇಲ್ಲ. ನನ್ನ ಗಂಡ ಒಬ್ಬ ರಾಕ್ಷಸ, ಅವನು ನನ್ನನ್ನು ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಹಿಂಸಿಸಿದನು. ಒಂದು ದಿನ ನಾನು ಅದನ್ನು ಇನ್ನು ಮುಂದೆ ಸಹಿಸಲಾರದೆ ನಮ್ಮ ಹಳ್ಳಿಯಿಂದ ಹರಿಯುವ ನದಿಗೆ ಹಾರಿದನು. ಅಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಅಂಶ ಅಸಹ್ಯಪಟ್ಟನು. ಅವಳಂತಹ ಚಿಕ್ಕ ಹುಡುಗಿ ಅದನ್ನು ಸಹಿಸಿಕೊಳ್ಳುವುದು ಎಷ್ಟು ನ್ಯಾಯ? ನನ್ನ ಬಗ್ಗೆ ಕರುಣೆ ತೋರಬೇಡಿ ಸಾಹೀಬ್, ನಾನು ಅದೃಷ್ಟಶಾಲಿ ಎಂದು ನೀವು ಹೇಳಬಹುದು. ಉಳಿದವರಲ್ಲಿ ಹೆಚ್ಚಿನವರು ಅದನ್ನು ಅನುಭವಿಸಬೇಕು ಮತ್ತು ಶಾಶ್ವತವಾಗಿ ಸಹಿಸಿಕೊಳ್ಳಬೇಕು. ಹುಡುಗಿ ಅಥವಾ ಅವಳ ನೆರಳು ಕಣ್ಮರೆಯಾಯಿತು. ಅಂಶ್ ಕಷ್ಟದಿಂದ ನಡೆಯಲು ಸಾಧ್ಯವಾಗಲಿಲ್ಲ. ಎಮಾದ್ ಸುತ್ತಲೂ ಇರಲಿಲ್ಲ. ಅವನು ಕನಸು ಕಾಣುತ್ತಿದ್ದನೆ. ಅದು ಕನಸಿನಂತೆ ಭಾಸವಾಗಿದ್ದರೂ, ನೋವಿನ ಕಥೆಗಳು ಕನಸಲ್ಲ ಎಂದು ಅವನು ಭಾವಿಸಿದನು. ಅಂಶ್ ಮತ್ತಷ್ಟು ದೂರ ನಡೆಯಲು ಪ್ರಯತ್ನಿಸಿದನು, ಆದರೆ ಬಾಗಿಲು ಸಿಗಲಿಲ್ಲ. ನೀವು ಬಾಗಿಲನ್ನು ಹುಡುಕುತ್ತಿದ್ದೀರಾ? ಅವನಂತೆಯೇ ವಯಸ್ಸಿನ ವ್ಯಕ್ತಿ ಅವನ ಮುಂದೆ ನೇರವಾಗಿ ನಿಂತಿದ್ದ. ಅವನು ಅವನ ಮುಖವನ್ನು ಸ್ಪಷ್ಟವಾಗಿ ನೋಡುತ್ತಿದ್ದನು. ನೀನು, ನೀನು ಕೂಡ ದೆವ್ವನಾ? ಅವನ ಮಾತುಗಳು ಸ್ಪಷ್ಟವಾಗಿ ವಿಫಲವಾದವು.
ನಾನು ಇಲ್ಲಿಗೆ ಬಂದಾಗ ಬಾಗಿಲನ್ನು ಹುಡುಕಿದೆ, ಆದರೆ ಈ ಸ್ಥಳವು ನಾವು ವಾಸಿಸುವ ಸ್ಥಳಕ್ಕಿಂತ ಉತ್ತಮವಾಗಿದೆ ಎಂದು ಶೀಘ್ರದಲ್ಲೇ ಅರಿತುಕೊಂಡೆ. ಸರಿ, ಸ್ವಲ್ಪ ಮುಂದೆ ನಡೆಯಿರಿ, ಅದು ಅಲ್ಲಿಯೇ. ಆ ವ್ಯಕ್ತಿ ಅವರ ಮುಂದೆ ನೇರವಾಗಿ ತೋರಿಸಿದನು. ನೀನು ಯಾರು? ಅಂಶ್ ಕೇಳಿದನು. ಯಾರೂ ಇಲ್ಲ, ನಾನು ಇನ್ನು ಮುಂದೆ ಅದಕ್ಕೆ ಉತ್ತರಿಸುವುದಿಲ್ಲ, ನಾನು ಇಲ್ಲಿದ್ದೇನೆಂದರೆ ನನ್ನ ಹೆಸರು. ಅಂಶ್ ಗೊಂದಲದಿಂದ ನಿಂತನು. ಅವರು ಜಗಳವಾಡುತ್ತಿದ್ದರು ಮತ್ತು ವಸ್ತುಗಳನ್ನು ಸುಡುತ್ತಿದ್ದರು. ನಾನು ಏನಾಗುತ್ತಿದೆ ಎಂದು ನೋಡಲು ಹೋದೆ, ಅವರು ನನ್ನನ್ನು ಬಿಡಲಿಲ್ಲ ಮತ್ತು ಆ ಗಲಭೆಯಲ್ಲಿ ನಾನು ನನ್ನ ಪ್ರಾಣವನ್ನು ಕಳೆದುಕೊಂಡೆ. ಅದು ನಾಶವಾದ ಜೀವಗಳನ್ನು ಹೊರತುಪಡಿಸಿ ಯಾರಿಗೂ ಏನನ್ನೂ ನೀಡಲಿಲ್ಲ. ಅಂಶ್ ಅವನನ್ನು ದಿಟ್ಟಿಸಿ ನೋಡಿದನು. ಅವನು ಇನ್ನು ಮುಂದೆ ಗೊಂದಲಕ್ಕೊಳಗಾಗಲಿಲ್ಲ. ಏನಾಗುತ್ತಿದೆ, ಏನಾಯಿತು ಮತ್ತು ಬದುಕಿದ್ದವರೆಲ್ಲರೂ ಅವನಿಗೆ ತಿಳಿದಿತ್ತು. ಅದನ್ನು ಇನ್ನು ಮುಂದೆ ಏನು ಕರೆಯಬೇಕೆಂದು ಅವನಿಗೆ ತಿಳಿದಿರಲಿಲ್ಲ. ಇನ್ನು ನೀವು ಹೊರಡಲು ಬಯಸುತ್ತೀರಾ? ಆ ವ್ಯಕ್ತಿ ಕೇಳಿದ. ಅಂಶ್ ತಲೆಯಾಡಿಸಿ ಸದ್ದಿಲ್ಲದೆ ಹೊರನಡೆದ. ಬಿರುಗಾಳಿ ನಿಂತಿತ್ತು. ಅವನಿಗೆ ತನ್ನ ಕಥೆ ಅರ್ಥವಾಗಿತ್ತು. ಆ ಮನೆಯಲ್ಲಿದ್ದ ಅವರೆಲ್ಲರ ಬಗ್ಗೆ ಮತ್ತು ಆ ಮನೆ ಸ್ವಾಗತಿಸಲು ಕಾಯುತ್ತಿದ್ದ ಇತರರ ಬಗ್ಗೆ ಯೋಚಿಸುತ್ತಾ ಅವನು ಮನೆಗೆ ನಡೆದನು. ನೋಡಿದ್ದಕ್ಕಾಗಿ ಧನ್ಯವಾದಗಳು.